ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ, ಕರುನಾಡ ಗರ್ಜನೆಗೆ ಸ್ವಾಗತ. ಪರಿಶಿಷ್ಟ ಜಾತಿಯ ಐವತ್ತೊಂಬತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಒಳ ಮೀಸಲಾತಿ ವಂಚಿತ ಹೋರಾಟ ಸಮಿತಿ ಬೆಂಗಳೂರು ಹಾಗೂ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಗದಗ ಜಿಲ್ಲಾ ಘಟಕ ವತಿಯಿಂದ ಪೂರ್ವಭಾವಿ ಸಭೆ ದಿನಾಂಕ ಇಪ್ಪತ್ತಾರರಂದು ಗದಗ ನಗರದ ಪ್ರವಾಸ ಮಂದಿರದಲ್ಲಿ ನಡೆಯಿತು.
ಐವತ್ತೊಂಬತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಒಳ ಮೀಸಲಾತಿ ವಂಚಿತ ಹೋರಾಟ ಸಮಿತಿ ಬೆಂಗಳೂರು ಹಾಗೂ ಅಲೆಮಾರಿ ಬುಡಕಟ್ಟು ಮಹಾಸಭಾ ಗದಗ ಜಿಲ್ಲಾ ಘಟಕ ವತಿಯಿಂದ ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ನಾಗಮೋಹನ್ ದಾಸ್ ಆಯೋಗದ ವರದಿಯ ಶಿಫಾರಸಿನಂತೆ ಕ್ರಮ ಸಂಖ್ಯೆ ಒಂದರ ಪ್ರವರ್ಗ ಎ ಜಾತಿಗಳ ಸಂಖ್ಯೆ ಐವತ್ತೊಂಬತ್ತು ಶೇಕಡಾವಾರು ಮೀಸಲಾತಿ ಶೇಕಡಾ ಒಂದರಷ್ಟು ನೀಡಲು ಕರ್ನಾಟಕ ಸರ್ಕಾರಕ್ಕೆ ಶಿಫಾರಸು ನೀಡಿ ಇದನ್ನು ಯಥಾವತ್ತವಾಗಿ ಜಾರಿಗೊಳಿಸಲು ಹಕ್ಕೊತ್ತಾಯಕ್ಕಾಗಿ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ವರದಿ ಸಲ್ಲಿಸಿದರು. ಕರ್ನಾಟಕ ಸರ್ಕಾರ ದಿನಾಂಕ ಹತ್ತೊಂಬತ್ತು ಎಂಟು ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯ ಸಚಿವ ಸಂಪುಟದಲ್ಲಿ ಶೇಕಡಾ ಒಂದು ಮೀಸಲಾತಿಯನ್ನು ಬಲಾಢ್ಯ ಸಮುದಾಯಗಳ ಜೊತೆಗೆ ಏನಿದೆ ಸಿ ಗುಂಪಿನಲ್ಲಿ ಸೇರಿಸಿದ್ದು ಖಂಡಿಸಿ ಪ್ರತ್ಯೇಕಗೊಳಿಸಲು ಅಸ್ವಸ್ಥ ಸಂಬಂಧಿತ ಅಲೆಮಾರಿಗಳಿಗೆ ಶೇಕಡಾ ಒಂದು ಮೀಸಲಾತಿ ನೀಡಲು ಇದರ ಬಗ್ಗೆ ಪರಿಶಿಷ್ಟ ಜಾತಿ ನಲವತ್ತೊಂಬತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಮುಖಂಡಗಳ ಪೂರ್ವಭಾವಿ ಸಭೆಯನ್ನು ಗದಗ ಪ್ರವಾಸಿ ಮಂದಿರ ದಿನಾಂಕ ಇಪ್ಪತ್ತಾರು ಎಂಟು ಇಪ್ಪತ್ತೈದರಂದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಕರೆಯಲಾಗಿದೆ.
ಕರ್ನಾಟಕ ಘನ ಸರ್ಕಾರ ಏನು ಒಳ ಮೀಸಲಾತಿ ಸಂಬಂಧಿಸಿದಂತೆ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ನಾಗಮೋಹನ್ ಆಯೋಗವು ಮೂರು ಎಂಟು ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಕ್ಕೆ ಸಮಗ್ರವಾದಂತಹ ದತ್ತಾಂಶದ ವರದಿಯನ್ನ ಸರ್- ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದಾಗ ಪ್ರವರ್ಗ ಒಂದರಲ್ಲಿ ಅಲೆಮಾರಿಗಳಿಗೆ ಐವತ್ತೊಂಬತ್ತು ಜಾತಿಗಳನ್ನು ಕ್ರೋಢೀಕರಣ ಮಾಡಿ ಅವರಿಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ನೀಡಬೇಕಂತೇಳಿ ಶಿಫಾರಸು ಮಾಡಿತ್ತು. ಆದರೆ ಸಾಮಾಜಿಕ ನ್ಯಾಯದ ಅಧಿಕಾರಿಯಾಗಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅದನ್ನ ಕಡೆಗಣಿಸಿ ನಮ್ಮನ್ನ ಬೋವಿ, ಲಂಬಾಣಿ, ಕೊರಮ, ಕೊರಚ ಸಮುದಾಯಗಳಿಗೆ ಐವತ್ತೊಂಬತ್ತು ಜಾತಿಗಳನ್ನ ಕ್ರೋಢೀಕರಣ ಮಾಡಿ ಅರವತ್ಮೂರು ಜಾತಿಗಳನ್ನ ಮಾಡಿ ಅವರಿಗೆ ಐದು ಪರ್ಸೆಂಟೇಜ್ ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ನಮಗೆ ನಿಜವಾಗ್ಲೂ ನಾವು ನೂರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಈ ದೇಶದ ಸಾಂಸ್ಕೃತಿಕವಾಗಿ ನಾವು ಆ, ಬಿಂಬಿಸಿದ್ದೇವೆ. ನಮ್ಗೆ ಇವತ್ತು ಕೂಡ ನೆಲೆ ಮತ್ತು ನೆಲೆ ಇಲ್ಲದೆ ಇವತ್ತು ವಾಸ ಮಾಡ್ತಾ ಇದ್ದೇವೆ. ನಮಗೆ ಪ್ರತ್ಯೇಕವಾಗಿ ಅವ್ರ ಜೊತೆ ಐದು ಪರ್ಸೆಂಟೇಜ್ ಮೀಸಲಾತಿ ಕೊಡದೆ ಪ್ರತ್ಯೇಕವಾಗಿ ಒಂದು ಮೀಸಲಾತಿಯನ್ನ ಐವತ್ತೊಂಬತ್ತು ಜಾತಿಗಳಿಗೆ ಕೊಡಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಒಂದು ವೇಳೆ ಆ ಮೀಸಲಾತಿಯನ್ನು ನಮಗೆ ಕೊಡದೆ ಹೋದ್ರೆ ರಾಜ್ಯಾದ್ಯಂತ ಬೀದಿಗಿಳಿದು ಉಗ್ರವಾದಂತಹ ಹೋರಾಟವನ್ನು ಮಾಡ್ತೇವೆ. ಬರುವ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಬಹಿಷ್ಕರಿಸುವ ತೀರ್ಮಾನವನ್ನು ಕೂಡ ನಮ್ಮ ಸಮುದಾಯಗಳು ಮಾಡ್ತವೆ. ಆ ನಿಟ್ಟಿನಲ್ಲಿ ಅದಕ್ಕೆ ಅವಕಾಶ ಕೊಡದೆ ನಮಗೇನು ನಾಗಮೋಹನ್ ದಾಸ್ ಆಯೋಗದ ಶಿಫಾರಸ್ಸಿನ ಅನ್ವಯ ಐವತ್ತೊಂಬತ್ತು ಜಾತಿಗಳಿಗೆ ಒಂದು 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 ಪರ್ಸೆಂಟೇಜ್ ಮೀಸಲಾತಿಯನ್ನು ಕೊಡಬೇಕಾಗಿತ್ತು. ಅದನ್ನು ಮರುಪರಿಶೀಲನೆ ಮಾಡಿ ನಮಗೆ ಐವತ್ತೊಂಬತ್ತು ಸಮುದಾಯಗಳಿಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟರೆ ಮಾತ್ರ ನಾವು ಹೋರಾಟವನ್ನು ಕೈ ಬಿಡ್ತೇವೆ. ಇಲ್ಲವಾದರೆ ನಮಗೆ ನ್ಯಾಯ ಸಿಗುವವರೆಗೂ ಉಗ್ರವಾದಂಥ ಹೋರಾಟವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾವು ನ್ಯಾಯವನ್ನ ಪಡೆದುಕೊಳ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ನಮ್ಮ ಹೆಸರು ದುರ್ಗೇಶ್ ಶಿವಬುದ್ಧಿ ಅಂತೇಳಿ, ನಾವು ಜಿಲ್ಲಾ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಅಲೆಮಾರಿ ರಾಜ್ಯ ಮುಖಂಡರು. ಇವತ್ತಿನ ದಿವಸ ನಮ್ಮ ಐವತ್ತೊಂಬತ್ತು ಜಾತಿಗಳ ಮತ್ತು ನಮ್ಮ ನಲವತ್ತೊಂಬತ್ತು ಅಲೆಮಾರಿ ಪರಿಶಿಷ್ಟ ಜಾತಿ ಸಮುದಾಯಗಳ ಮುಖಂಡರುಗಳಲ್ಲೂ ಕೂಡಿ ನಮ್ಮ ಗದಗ ಪ್ರವಾಸಿ ಮಂದಿರದಲ್ಲಿ ಪೂರ್ವ ಸಭೆ ಪ್ರತಿಭಟನೆದ ಮತ್ತು ತಾಲೂಕುವಾರು ಜಿಲ್ಲಾವಾರು ಪ್ರತಿಭಟನೆ ಕೂಡು ಎಲ್ಲರೂ ನಮ್ಮ ಒಮ್ಮತದಿಂದ ನಿರ್ಣಯ ತಗೊಂಡು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಇಂದ ಮುಳುಗುನ್ನಾಕ ಮುಳುಗುನ್ನಾಕ ಹತ್ರ ಟಿಪ್ಪು ಸರ್ಕಲ್ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಮನವಿ, ಅದೇ ತರನಾಗಿ ಮತ್ತು ಮುಂದಿನ ದಿನಮಾನಗಳಲ್ಲಿ ತಾಲೂಕುವಾರು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳ ಮನವಿ ಹಾಗೂ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಹಕ್ಕು ಒತ್ತಾಯ ಮಾಡುವ ನಿರ್ಣಯವನ್ನು ಎಲ್ಲರೂ ಒಮ್ಮತ ನಿರ್ಣಯ ಆಗಿದೆ. ಅದೇ ತರನಾಗಿ ಅದು ದಿವಸ ನಾವು ಪ್ರತಿಭಟನೆ ಮೂಲಕ ಉಗ್ರವಾಗಿ ಸರ್ಕಾರ ಕ್ರಮವನ್ನು ನಾವು ಉಗ್ರವಾಗಿ ಪ್ರತಿಭಟಿಸುತ್ತಾ ನಮ್ಮ ವೇಷಭೂಷಣ ಮುಖಾಂತರ ಸರ್ಕಾರಕ್ಕೆ ನಮ್ಮ ಅಲೆಮಾರಿಗಳ ಬದುಕಿಂದ ಜೊತೆ ಆಟ ಆಡ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಲಿ, ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಅದೇ ತರ ನಮ್ಮ ಕಾನೂನು ಸಚಿವರು ಇದರ ಬಗ್ಗೆ ನಿರ್ಲಕ್ಷ್ಯ ಮಾಡಲಾರ್ದಾಗೆ ಬಲಿಷ್ಠ ಸಮುದಾಯಗಳ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚಿ ಜೊತೆಗೆ ಸೇರಿಸಬಾರ್ದು. ಅವರು ಈಗ ಆಲ್ರೆಡಿ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿದ್ರಿಂದ ಇವೆಲ್ಲ ಅಲೆಮಾರಿಗಳು ಅಷ್ಟು ಜನಾಂಗ ಮತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಜೋಳಿಗೆ ಮತ್ತು ಟೆಂಟು ಗುಡಾರ ಗುಂಡಾರದಲ್ಲಿ ಜೀವನ ಮಾಡ್ತಕ್ಕಂಥ ಜೀವನ ನಡೆಸ್ತಾ ಇದ್ದು ಇವರು ಶಿಕ್ಷಣಿಕವಾಗಿ ಆರ್ಥಿಕವಾಗಿ ಸದೃಢವಾಗಿ ಇರುವುದಿರಲಿಲ್ಲ. ಇವರು ಅಲ್ಪ ಸ್ವಲ್ಪ ಇನ್ನ ಬದುಕಲಿಕ್ಕೆ ಎಪ್ಪತ್ತೊಂಬತ್ತು ವರ್ಷ ಸ್ವತಂತ್ರ ಭಾರತ ಒಳಗಾದ್ರೂ ಕೂಡ ಇನ್ನೇ ಅವರಿಗೆ ಅವಕಾಶ ವಂಚಿತರಾಗಿದ್ದಾರೆ. ಅದಕ್ಕಾಗಿ ಮತ್ತೆ ನಮ್ಮ ಸಾಮಾಜಿಕ ನ್ಯಾಯ ಅಧಿಕಾರರಾದಂಥ ಶ್ರೀಮ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಮತ್ತೊಮ್ಮೆ ಗಣ್ಯವಾಗಿ ಪರಿಗಣಿಸಬೇಕು. ನಿನ್ನೆ ಅದನ್ನ ಗೆಜೆಟ್ ಆಗಿ ಇಪ್ಪತ್ತೈದನೇ ತಾರೀಕು ಎಂಟನೇ ತಿಂಗಳು ಆಗಸ್ಟ್ ಗೆಜೆಟ್ ಆಗಿ ಅದ ಆದೇಶ ಹೊರಡಿಸ್ಯಾರ. ಆದ್ರೆ ನಾವು ಕೋನು ಕಾನೂನು ಮೂಲಕವಾಗಿ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತು ಹೈಕೋರ್ಟ್ ಅಲ್ಲಿ ನಾವು ಸ್ಟೇ ತಗೊಂಡು ಬರ್ತೀವಿ, ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ಮತ್ತು ಜಿಲ್ಲಾವಾರು ತಾಲೂಕುವಾರು ಪ್ರತಿಭಟನೆ ನಮ್ಮ ಪ್ರತ್ಯೇಕವಾಗಿ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚಿ ಅಂತ ಪ್ರತ್ಯೇಕವಾಗಿ ಗೊಳಿಸೋ ಮಟ್ಟ ನಮ್ಮ ನಿರಂತರ ಹೋರಾಟ ಐತಿ. ಮತ್ತು ಅಮರ್ ಅಮರನಾಥ ಉಪವಾಸ ಉಪವಾಸ ಕುಣಿತೀವಿ ಮತ್ತು ಅರವತ್ತು ರಾತ್ರಿ ಧರಣಿ ಕುಂದಿರ್ತೀವಿ ಮತ್ತು ಅನೇಕ ನಾವು ಪ್ರತಿಭಟನೆ ಮೂಲಕ ನಾವು ಹೋರಾಟ ಪಡಲೇ ಪಡ್ತೀವಿ. ನಾವು ಮತ್ತು ಮೀಸಲಾತಿ ಜಾರಿಗೆ ಮಾಡ್ಲಿಕ್ಕೆ ಬಿಡಂಗಿಲ್ಲ. ಇದೊಂದು ನಾವು ಮಾತ್ರ ರಾಜ್ಯ ಸರ್ಕಾರಕ್ಕೆ ಮತ್ತು ನಾವು ಕಡೆ ಘಂಟಾಘೋಷವಾಗಿ ಈಗೆಲ್ಲ ನಮ್ಮ ಅಲೆಮಾರಿ ಮುಖಂಡರ ಮುಖಾಂತರ ನಮ್ಮ ಇವತ್ತಿನ ದಿವಸ ನಮ್ಮ ಈ ಮೂಲಕ ನಮ್ಮ ಮಾಧ್ಯಮ ಮೂಲಕ ತಮ್ಮೆಲ್ಲ ತಿಳಿಸಲು ಬಯಸುತ್ತೇನೆ.